ಈ ಸೈಡ್ ಹೋಗೋಣ.
ದಿನ ನಮಗೆ ಬಹಳ ಸಂಭ್ರಮಿಸುವಂತಹ ದಿನ ಆಗಿದೆ. 78ನೇ ಸ್ವತಂತ್ರ ದಿನಾಚರಣೆ ನಾವು ರಾತ್ರಿ 1947 ಆಗಸ್ಟ್ 15ರಂದು ಮಧ್ಯರಾತ್ರಿಯಲ್ಲಿ 12 ಗಂಟೆಯಲ್ಲಿ ನಮಗೆ ಸ್ವತಂತ್ರ ಸಿಗುತ್ತೆ. ನಮಗೋಸ್ಕರ ತ್ಯಾಗ ಬಲಿದಾನಗಳು ಮಾಡಿರುವಂತಹ ಮಹನೀಯರು ಮೊದಲನೇದಾಗಿ ಮಹಾತ್ಮ ಗಾಂಧೀಜಿಯವರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಬಾಲಗಂಗಾಧರ್ ತಿಲಕ್, ಲಾಲಾ ಲಜಪತ್ ರಾಯ್, ಭಗತ್ ಸಿಂಗ್ ಆಗಿರ್ಬೋದು, ಹಲವಾರು ಮಹನೀಯರು ಕಣ್ಣಿಗೆ ಕಾಣಿಸಿರುವಂತಹ ಎಷ್ಟೋ ಪುಣ್ಯಾತ್ಮರು ಈ ದಿನ ನಮ್ಮ ಬ್ರಿಟಿಷರ ಕೈ ಮುಷ್ಟಿಯಲ್ಲಿ, ಕಪಿ ಮುಷ್ಟಿಯಲ್ಲಿ ಇದ್ದಂತಹ ಭಾರತವನ್ನು ಹಲವಾರು ವರ್ಷಗಳು ನಮ್ಮನ್ನು ಗುಲಾಮರಂತೆ ನಡೆಸಿಕೊಂಡಿರ್ತಾರೆ. ನಮಗೆ ಮಾತನಾಡೋದಕ್ಕೂ ಏನೇ ಮಾಡೋದಕ್ಕೂ ಸ್ವತಂತ್ರವಿರುವುದಿಲ್ಲ. ಒಬ್ಬರ ಗುಲಾಮಗಿರಿಯಲ್ಲಿ ನಾವು ವಾಸ ಮಾಡುತ್ತಿರುತ್ತೇವೆ. 1947ರಲ್ಲಿ ನಮಗೆ ಮೊದಲ ಸ್ವತಂತ್ರ ಸಿಕ್ಕಾಗ ಮಧ್ಯರಾತ್ರಿಯಿಂದ ಬೆಳಗಿನ ಜಾವ ಸಂಭ್ರಮದ ವಾತಾವರಣ ಸೃಷ್ಟಿಯಾಗಿರುತ್ತೆ. ಆಸೆ ಅನ್ನೋದು ನಮ್ಗೆ ಯಾವ ತರ ಇರ್ಬೇಕಂತ ಹೇಳಿದ್ರೆ, ನಾವು ಒಂದೇ ಒಂದು ಕ್ವಶನ್ ಅಲ್ಲಿ ಎಲ್ಲ ಆನ್ಸರು ಸಿಗ್ಬೇಕು. ಒಂದು ಸಣ್ಣ ಕತೆ ಹೇಳ್ಬಿಡ್ತೀನಿ. ಒಂದು ಗ್ರಾಮದಲ್ಲಿ ಒಂದು ಬಡ ಕುಟುಂಬ ಇರುತ್ತೆ. ಆ ಬಡ ಕುಟುಂಬದಲ್ಲಿ ಒಂದು ತಂದೆಗೆ ಒಂದು ಮಗ ಇರ್ತಾನೆ. ಆ ಮಗ ಹುಟ್ಟಿದ ಮೇಲೆ ಅವನಿಗೆ ವಿಪರೀತ ಬಾಧೆ ಇರುತ್ತೆ, ಕಷ್ಟ ಇರುತ್ತೆ, ಬಡತನದಲ್ಲಿ ಇರ್ತಾನೆ. ಮಗ ಸಹ ಮದುವೆ ಏಜ್ ಬರುತ್ತೆ, ಮದುವೆನೂ ಸಹ ಆಗ್ತಾರೆ. ಆ ಬಡತನದಲ್ಲಿ ಮದುವೆ ಆದ್ಮೇಲೆ ಅವನಿಗೆ 40 ವರ್ಷ ಆದ ನಂತರನೂ ಮಕ್ಕಳಾಗಲ್ಲ. ಮಕ್ಕಳಾಗದೆ ಇರುವಂತ ಸಂದರ್ಭದಲ್ಲಿ ಕೊರಗು, ಒಂದ್ ಕಡೆ ಬಡತನ, ಒಂದ್ ಕಡೆ ಮಕ್ಕಳಾಗಿರಲ್ಲ, ತಾಯಿ ಒಂದು ಕುರುಡ ಆಗಿರ್ತಾಳೆ, ತಂದೆ ವಿಪರೀತ ಬಡತನದಲ್ಲಿರ್ತಾನೆ. ಮತ್ತೆ ಇನ್ನೇನು ಜೀವನ ಏನಪ್ಪಾ ಇಷ್ಟೊಂದು ಕಷ್ಟ ಆಗ್ಬಿಡ್ತು ಅಂತೇಳಿ ಆ ಒಂದು ಮಗ ತನ್ನ ಈ ಕಷ್ಟವನ್ನು ಭರಿಸಲಾಗದೆ ಮನೆಯಲ್ಲಿ ಊಟಕ್ಕೂ ಸಹ ಅವ್ರಿಗೆ ಕಷ್ಟ ಆಗಿರುತ್ತೆ. ಇನ್ನೇನು ನಾನು ಸಾಯುವಂತ ಸ್ಟೇಜ್ ಬಂದ್ಬಿಡುತ್ತೆ, ಯಾರಿಗೂ ನಾನು ಉಪಯೋಗ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಬೆಟ್ಟದ ತುದಿಗೆ ಹೊರಟೋಗಿರ್ತಾನೆ. ಬೆಟ್ಟದ ತುದಿಗೆ ಹೊರಟೋಗ್ಬಿಟ್ಟು ಅಲ್ಲಿಂದ ನಾನು ಇಲ್ಲಿಂದ ಸತ್ತೇ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಜಂಪ್ ಮಾಡೋದಕ್ಕಂದ್ರೆ ಬಿದ್ದೋಗೋದಕ್ಕೆ ಹೋಗ್ತಾನೆ. ಆಗ ಒಬ್ಬ ಭಗವಂತ ಪ್ರತ್ಯಕ್ಷ ಆಗ್ತಾನೆ. ಅಪ್ಪ, ನಿನ್ ಮೇಲೇನೆ ನಂಬ್ಕೊಂಡಿರೋ ಅಂತ ನಿಮ್ ತಂದೆ ತಾಯಿ ಇದ್ದಾರೆ, ನಿನ್ನ ನಂಬ್ಕೊಂಡಿರೋಂಥ ಮಡದಿ ಇರ್ತಾರೆ, ನೀನ್ ಹಿಂಗ್ ಸತ್ತೋಗ್ಬಿಟ್ರೆ ಅವ್ರು ಏನಾಗ್ಬೇಕು ಅಂತ ಹೇಳಿದಾಗ, ನಾನು ಯಾಕೆ ಬದುಕ್ಲಿ, ನನ್ನ ಹುಟ್ಟದಾಗಿಂದ ಬಡತನ, ನಮ್ಮ ತಂದೆ ಬಡವರು, ನನಗೆ ಮುಂದೆ ಜೀವನ ಮಾಡೋದಕ್ಕೆ ನಾನು ಏನಂತ ಬದುಕ್ಲಿ, ನನಗೆ ಮಕ್ಕಳಿಲ್ಲ, ನಮ್ಮ ತಾಯಿ ಕುರುಡಿ ಆಗೋಗ್ಬಿಟ್ಟಿದ್ದಾಳೆ, ನಾನು ಯಾವ ಭಗವಂತನೋ ನನ್ನ ಕಷ್ಟಕ್ಕಾಗ್ಲಿಲ್ಲ ಅಂತ ಹೇಳಿದಾಗ ಭಗವಂತ ಒಂದು ಕೇಳ್ತಾನೆ, ಆಯ್ತಪ್ಪ ನಿನಗೆ ಒಂದು ವರ ಕೊಡ್ತೀನಿ, ಆ ವರ ನಿನಗೆ ಏನು ಬೇಕು ಒಂದೇ ವರ ಕೇಳಬೇಕು, ನೀನ್ ಏನ್ ಬೇಕೋ ಕೇಳು ಅಂತ ಹೇಳಿದಾಗ ಆ ಒಬ್ಬ ಮನುಷ್ಯ ಹೇಳ್ತಾನೆ, ನನಗೆ 24 ತಾಸು ನನಗೆ ಅವಕಾಶ ಕೊಡಿ, ಮತ್ತೆ ಬಂದು ನಿನ್ಗೆ ಹೇಳ್ತೀನಿ ಅಂತ ಹೇಳಿದಾಗ ಮನೆಗೆ ಹೋಗಿ ಕೇಳ್ತಾನೆ. ಈಗ ತಂದೆಗೆ, ಅಪ್ಪ ನನಗೆ ದೇವರು ಪ್ರತ್ಯಕ್ಷ ಆಗ್ತಾರೆ, ನನಗೆ ಸತ್ತೇ ಹೋಗ್ಬೇಡ ಅಂತಾಗ ಒಂದು ಪ್ರತ್ಯಕ್ಷ ಆಗಿ ಒಂದು ವರ ಕೇಳು ಅಂತ ಹೇಳ್ತಾರೆ. ಆ ಮೊದಲನೇ ವರ ನೀವೇನ್ ಕೇಳ್ತೀರೋ ಅದನ್ನ ನಾನು ಸ್ವೀಕರಿಸಿ ಅವ್ರಿಗೆ ಹೇಳ್ಬೇಕು ಅನ್ಕೊಂಡಿದೀನಿ. ನೀವೇನ್ ಕೇಳ್ತೀನಿ ಅಂತ ಹೇಳಿದ್ರೆ, ಅಪ್ಪ ನನಗೆ ಹುಟ್ಟದಾಗಿಂದ ನಾನು ಬಡವನಾಗಿದ್ದೀನಿ, ನೀನು ಬಡವನಾಗಿದೀಯಾ, ಏನಾದ್ರೂ ಒಂದು ನಮ್ಗೆ ಸ್ವಲ್ಪ ಶ್ರೀಮಂತಿಕೆ ಆಗುತ್ತೆ ಏನಾದ್ರೂ ಕೇಳಪ್ಪ ಅಂತ ಹೇಳ್ತಾರೆ. ಆಯ್ತು ಅಂತ ಹೇಳ್ಬಿಟ್ಟು ತಮ್ಮ ತಾಯಿ ಹತ್ರ ಹೋಗ್ತಾಳೆ. ಅಮ್ಮ ಈ ತರ ಒಂದೇ ವರ ಇದೆ, ದೇವ್ರು ಕೇಳಿದಾರೆ, ಏನ್ ಕೇಳಿದ್ರೆ ನಮ್ಗೆ ಇದಾಗುತ್ತೆ, ನಿಮ್ಗೆ ಏನ್ ಬೇಕು ಅಂತ ಹೇಳಿದಾಗ, ಆ ಮಗ ನಾನು ಹುಟ್ಟದಾಗಿಂದ ನಿನ್ ನೋಡೇ ಇಲ್ಲ, ನಾನು ಒಂದ್ ಸಲ ಆದ್ರೂ ನೋಡಿ ನಾನು ಸತ್ತೇ ಹೋಗ್ಬಿಡ್ತೀನಪ್ಪ, ನನಗೆ ಕಣ್ಣು ಕೇಳಪ್ಪ ಅಂತ ಕೇಳ್ತಾರೆ. ಮತ್ತೆ ಅವರ ಮಡದಿ ಹತ್ರ ಹೋಗ್ತಾರೆ, ಅಂದ್ರೆ ಹೆಂಡತಿ ಹತ್ರ, ನನಗೆ ಒಂದು ವರ ಇದೆ, ಏನ್ ಕೇಳಬೇಕು ನೀವು ಕೇಳಿ ಅಂತ ಹೇಳಿದಾಗ, ನನ್ಗೆ ಮಕ್ಕಳಾಗಿಲ್ಲ, ನಾನು 10 ವರ್ಷ ಆಗಿದೆ ಮದುವೆ ಆಗಿ, ಒಂದು ಮಗು ಆಗಿಲ್ಲ, ನನಗೊಂದು ಮಗು ಕೊಡ್ಸ್ಬಿಡ್ರಿ ಅಂತ ಹೇಳಿದಾಗ, ಈಗ ಒಂದು ಕ್ವಶನ್, ತಂದೆ ಶ್ರೀಮಂತಿಕೆ ಆಗ್ಬೇಕು, ತಾಯಿ ಕಣ್ಣು ಬರ್ಬೇಕು, ಹೆಂಡತಿಗೆ ಮಗು ಆಗ್ಬೇಕು. ಕೇಳಬೇಕಾಗಿರೋದು ಒಂದೇ ಕ್ವಶನ್, ಒಂದೇ ಪ್ರಶ್ನೆಗೆ ಆ ವರ ಕೊಡೋದು ದೇವರು. ಮತ್ತೆ ಹೋಗ್ತಾನೆ, ಮತ್ತೆ ಹೋಗಿ ಅದೇ ಸ್ಥಳಕ್ಕೆ ನಿಂತ್ಕೊಂಡಾಗ ದೇವ್ರು ಬಂದು ಪ್ರತ್ಯಕ್ಷ ಆಗ್ತಾರೆ. ಏನಪ್ಪಾ ಟೈಮ್ ಬಂದಿದೆ, ನಿನಗೆ ಒಂದೇ ಕ್ವಶನ್ ಕೇಳಬೇಕು, ಆ ಕ್ವಶನ್ಗೆ ನಿನಗೆ ಏನ್ ಬೇಕೋ ಆನ್ಸರು ಇದು ನಾನು ಕೊಡ್ತೀನಿ, ಏನೇ ಕೇಳಿದ್ರು ಕೊಡ್ತೀನಿ ಅಂತ ಹೇಳ್ತಾರೆ. ಈಗ ಅವರು ಏನ್ ಕೇಳ್ಬೇಕು? ಫಸ್ಟ್ ಏನ್ ಕೇಳ್ತಾರೆ? ಕಣ್ಣು ಕೇಳ್ತಾರೆ. ನಿಮ್ಗೆ ಕಣ್ಣೇ ಕೇಳ್ತಾರಾ? ಎಲ್ಲರೂ ಕಣ್ಣೇ ಕೇಳ್ತಾರೆ. ಬಟ್ ಅವನು ಬಹಳ ಇಂಟೆಲಿಜೆಂಟು, ವಿದ್ಯಾಭ್ಯಾಸ ಮಾಡಿರ್ತಾನೆ, ಬಟ್ ಬಡತನ, ವಿದ್ಯಾಭ್ಯಾಸ ಒಂದೇ ಮಾಡಿರ್ತಾನೆ, ವಿದ್ಯಾವಂತನಾಗಿರ್ತಾನೆ. ಅವನು ಏನ್ ಕೇಳ್ತಾನೆ ಅಂತ ಹೇಳಿದ್ರೆ, ಸ್ವಾಮಿ ನನಗೆ ನನ್ನ ಮಗು ಚಿನ್ನದ ತಟ್ಟೆಯಲ್ಲಿ ಊಟ ಮಾಡೋದು ನನ್ನ ತಾಯಿ ನೋಡ್ಬೇಕು ಸ್ವಾಮಿ ಅಂತ ಕೇಳ್ತಾರೆ. ಅರ್ಥ ಆಯ್ತಾ? ಈಗ ಈ ಕ್ವಶನ್ಗೆ ಸಾರಾಂಶ ಏನಂತ ಗೊತ್ತಾಯ್ತಾ? ಚಿನ್ನದ ತಟ್ಟೆಯಲ್ಲಿ ತನ್ನ ಮಗ ಊಟ ಮಾಡ್ಬೇಕಂದ್ರೆ ಚಿನ್ನದ ತಟ್ಟೆಯಿಂದ ಶ್ರೀಮಂತಿಕೆ ಬರುತ್ತೆ, ಮಗು ಹುಟ್ಟುತ್ತೆ, ತಾಯಿಗೆ ಕಣ್ಣು ಬರುತ್ತೆ. ಒಂದೇ ಕ್ವಶನ್ ಅಲ್ಲಿ ಮೂರು ಜನ ಒಂದು ಕೇಳಿದ ಪ್ರಶ್ನೆಗೂ ಆ ಕೋರಿಕೆ ಈಡೇರ್ತಾ? ಬಟ್ ವಿದ್ಯಾವಂತರಾದ್ರೆ ಮಾತ್ರ ಇಂಥ ಕ್ವಶನ್ ಕೇಳೋದಕ್ಕೂ ಮಾತ್ರ ಅರ್ಹತೆ ಇರುತ್ತೆ. ಅದು ಅಷ್ಟೊಂದು ಚಾಣಕ್ಯತನದಿಂದ ಅವನು ಕ್ವಶನ್ಗೆ ಆನ್ಸರ್ ಪಡೆದು ದೇವ್ರ ಹತ್ರ ವರ ಪಡೆದು ಶ್ರೀಮಂತಿಗೆ ಆಗ್ತಾನೆ, ಮಗುನು ಹುಟ್ಟುತ್ತೆ, ಮತ್ತೆ ಅವ್ರ ತಾಯಿಗೂ ಕಣ್ಣು ಬರುತ್ತೆ. ದೇವ್ರ ಹತ್ರ ಕೋರಿಕೆ ಮಾಡುವಾಗ ನಾವು ಆಲೋಚನೆ ಮಾಡಿ ಬುದ್ಧಿವಂತರಾಗಿ, ನಾವು ವಿದ್ಯಾವಂತರಾಗಿ ಈ ಕ್ವಶನ್ ಕೇಳಿದ್ರೆ ಮಾತ್ರ ನಮ್ಗೆ ಏನಾದ್ರೂ ವರ ಸಿಗುತ್ತೆ. ಅದರಿಂದ ಪ್ರತಿಯೊಬ್ಬರು ಈ ಒಂದು 78ನೇ ಸ್ವಾತಂತ್ರ್ಯ ದಿನಾಚರಣೆ ಎಂದು ನೀವು ವಿದ್ಯಾಭ್ಯಾಸವನ್ನು ಪಡೆದು ಮತ್ತೆ ಮುಂದಿನ ದಿನಗಳಲ್ಲಿ ಮಹನೀಯರ ತ್ಯಾಗ ಬಲಿದಾನಗಳನ್ನು ನೆನಪಿನಲ್ಲಿ ಇಟ್ಕೊಂಡು ಮತ್ತೊಂದು ಯಶಸ್ವಿಯ ವ್ಯಕ್ತಿಗಳಾಗಬೇಕಂತೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತಾ ಈ ಒಂದು ಅವಕಾಶ ಕೊಟ್ಟಿರೋದಕ್ಕೆ ತಮ್ಮೆಲ್ಲರಿಗೂ ಮನಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ.